ನಾವು ಮಾಡ್ತಾ ಇದ್ದೀವಿ ಇವತ್ತು ಶಾವಿಗೆ ಬಾತ್ ಅಥವಾ ಶಾವಿಗೆ ಉಪ್ಪಿಟ್ಟು. ಇದನ್ನು ಮಾಡೋದಕ್ಕೆ ಒಂದು ಪಾತ್ರೆಗೆ ಶಾವಿಗೆನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿಬೇಕು. ಹುರಿಲಿಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ. ಸೊ ಅದು ಕಂಪಲ್ಸರಿ ಶಾವಿಗೆ ಬಾತ್ ಮಾಡಬೇಕು ಅಂದರೆ ಹುರಿಬೇಕು. ಯಾಕೆ? Because ಇದು ಮನೇಲಿ ಮಾಡಿರೋ ಗೋಧಿ ಹಿಟ್ಟಿಂದ ಮಾಡಿರೋ ಶಾವಿಗೆ. ಸೊ ಹುರಿಬೇಕು ಇದನ್ನು ಚೆನ್ನಾಗಿ. ಹುರಿದಾದ್ಮೇಲೆ ಒಂದು ಪಾತ್ರೆಗೂ ಇಮಿಡಿಯೇಟ್ ತೆಗಿಬೇಕು. ಮತ್ತು ಹುರಿಬೇಕಾದ್ರೂ ಕಂಟಿನ್ಯೂಸ್ ಆಗಿ ಹುರಿತಾ ಇರಬೇಕು. ಅದನ್ನು ಲೋ ಸಿಮ್ಮಲ್ಲಿ ಹುರಿಬೇಕು. ಮತ್ತು ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ ಶಾವಿಗೆ ಎಲ್ಲ ಬೇಗ. ಮತ್ತು ಒಂದು ಪಾತ್ರೆಗೂ ಇಮಿಡಿಯೇಟಾಗಿ ತೆಗೆದುಬಿಡಬೇಕು. ಇದಕ್ಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, Kadalebija, ಕಡಲೆಪುರಿ ಮತ್ತು ಹೆಸರುಬೇಳೆ ಹಾಕಿರೋದೆಲ್ಲ ತರಕಾರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆ ಹಾಕಬೇಕು. ಜೀರಿಗೆ, ಸಾಸಿವೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿನ್ಕಾಯಿ, Kadalebija ಮತ್ತು ಹೆಸರುಬೇಳೆನ ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿ ಸೇರಿಸಿ, ಈರುಳ್ಳಿನೂ ಫ್ರೈ ಆದಮೇಲೆ ಮತ್ತೆ ಅದಕ್ಕೆ ತಿರ್ಗಾ ಟೊಮೆಟೊ ಸೇರಿಸಿ Kadalebija ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ Arishina, ಉಪ್ಪು, ಮ್ಯಾಗಿ ಮಸಾಲ ಸೇರಿಸಿದ್ರೆ ಟೇಸ್ಟ್ ಬರುತ್ತೆ. ಮ್ಯಾಗಿ ಥರನೇ ಸೇಮ್ ಟೇಸ್ಟ್ ಇರುತ್ತೆ, ಏನೂ ಡಿಫ್ರೆನ್ಸ್ ಇರಲ್ಲ. ಅಷ್ಟೇ ಮ್ಯಾಗಿ ಮೈದಾದಿರುತ್ತೆ, ಇದು ಬಂದುಬಿಟ್ಟು ವೀಟ್ದಿರುತ್ತೆ. ವೀಟ್ ಗುಡ್ ಫಾರ್ ಹೆಲ್ತ್ ಅಂತ ನಾನು ಯಾವಾಗ್ಲೂ ವೀಟ್ ಯೂಸ್ ಮಾಡ್ತೀನಿ. ವೀಟ್ ಪ್ರಾಡಕ್ಟ್ ಆಲ್ಮೋಸ್ಟ್ ಎಲ್ಲ ವೀಟ್ ಯೂಸ್ ಮಾಡಬೇಕು. ಸೊ ಎಲ್ಲೆಲ್ಲಿ ಮೈದಾ ಅವಾಯ್ಡ್ ಮಾಡ್ಬೋದು ಅಲ್ಲಲ್ಲಿ ಮೈದಾನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಸೊ ನೀರೆಲ್ಲ ಹಾಕಿದೆ. ನೀರೆಲ್ಲ ಹಾಕಿದ ಮೇಲೆ ಒಂದೆರಡು ನಿಮಿಷ 3 ನಿಮಿಷದಲ್ಲಿ ಕುದಿ ಬರುತ್ತೆ. ನೀರು ಕುದಿ ಬಂದಮೇಲೆ ಶಾವಿಗೆ ಎಲ್ಲ ಸೇರಿಸ್ಬಿಟ್ಟು ಮುಚ್ಚಳ ಮುಚ್ಚಬೇಕು. ಇಮಿಡಿಯೇಟಾಗಿ ಸ್ಪೂನೆಲ್ಲ ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಈ ಶಾವಿಗೆ ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ 15 ನಿಮಿಷದಲ್ಲಿ ರೆಡಿ ಆಗೋಗ್ಬಿಡುತ್ತೆ. ಈ ಥರ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇಡಬೇಕು. 5 ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಇದನ್ನು ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಮಾರ್ನಿಂಗ್ ಟಿಫಿನ್ಗೂ ತಿನ್ಬೋದು. ಸ್ಟಮಕ್ ಫುಲ್ ಇರುತ್ತೆ ತಿಂದರೆ ಅಂತೂ. ಸೊ ಇದ್ರ ಜೊತೆ ಕಾಂಬಿನೇಷನ್ಗೆ ನಾನು ಶಾವಿಗೆ ಪಾಯಸನೂ ಮಾಡ್ಕೊಂಡಿದ್ದೆ. ಶಾವಿಗೆ ಬಾತು, ಶಾವಿಗೆ ಪಾಯಸ ಚೆನ್ನಾಗಿರುತ್ತೆ ಅಂತ. ಸೊ ಶಾವಿಗೆ ಪಾಯಸಕ್ಕೂ ಏನು ಜಾಸ್ತಿ ಹೊತ್ತು ಆಗಲ್ಲ, 5 ನಿಮಿಷ ಸಾಕು ಅಷ್ಟೇ. ಇದನ್ನು ಶಾವಿಗೆಗೆ ಸ್ವಲ್ಪ ತುಪ್ಪ ಸೇರಿಸಿ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದೇ ಪಾತ್ರೆಯಲ್ಲೇ ನಾನು ಸ್ವಲ್ಪ ಸಕ್ಕರೆ ಮತ್ತು ತುಪ್ಪ, ಹಾಲು ಹಾಕಿ, ಏಲಕ್ಕಿ ಪೌಡರ್ ಹಾಕಿ 5 ನಿಮಿಷ ಅದನ್ನು ಕುದಿಸಿದ್ದೆ. ನೀರು ಹಾಕೋದು ಬೇಡ, ಸ್ವಲ್ಪ ಹಾಲು ಹಾಕಿ ಕುದಿಸಿದ್ರೆ ಸಾಕು, ಬೇಗ ಸಾಫ್ಟ್ ಆಗಿಬಿಡುತ್ತೆ.
Shavage payasa and shavage bath is ready to eat. Thank you. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you. Bye bye.